Hi, hello, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಿರಣ್ ರಾಜ್. ನಿಮ್ಮ ಇಂಟ್ರೊಡಕ್ಷನ್.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಾನು ನಿಮ್ಮೆಲ್ಲರ ಪ್ರೀತಿಯ ಭವ್ಯ.
ಸೊ ಇವತ್ತು ಎಂಟು ಗಂಟೆಯಿಂದ ನಾವು ಬರ್ತಾ ಇದ್ದೀವಿ ನಿಮ್ಮ ಮನೆಗೆ ಕರ್ಣ ಧಾರಾವಾಹಿಯಲ್ಲಿ. ಆ್ಯಂಡ್ ನೀವು ಕೊಟ್ಟಿದ್ದ ರೆಸ್ಪಾನ್ಸ್ ಅಲ್ಲಿ ಆಲ್ರೆಡಿ ಗೊತ್ತಾಗ್ತಿದೆ, you all are waiting and the way you have showed love, thank you so much. And we are excited for the same reason. ಇವತ್ತು ಎಂಟು ಗಂಟೆಯಿಂದ ಶುರು ಆಗ್ತಿದೆ ಆಲ್ರೆಡಿ ಎಲ್ಲ. ಕೇಳ್ತೀವಿ. ಓಕೆ, ಈಗ ಒಂದು ಅರ್ಧ ಗಂಟೆ ಹಾಯ್ ಅಂತಾನೆ ಇರುತ್ತೆ. ಹಲೋ, ನಮಸ್ತೆ, ಎಲ್ಲರಿಗೂ ನಮಸ್ಕಾರ.
ಓಕೆ.
Hi.
Namrata ಅವರು ಲೈವ್ ಅಲ್ಲಿ ಇದ್ದಾರೆ.
Hi, Karna sir. Hi, Nidhi ma'am.
ನಮಸ್ತೆ, ನಮಸ್ತೆ.
Hi hi.
Congratulations.
ನಿಮಗೂ ಕೂಡ.
Congratulations to
Join. Yes. So we all are here. So now the question starts. Which college you shoot? First episode ಅಲ್ಲಿ ಬರುತ್ತೆ ನಿಮಗೆ ದೊಡ್ಡ ಟೈಟಲ್ ಅಲ್ಲಿ. Hello, thank you.
All the best ಹೇಳ್ತಾ ಇದ್ದಾರೆ ಎಲ್ಲರೂ. All the best Karna, all the best Nidhi, Nithya, all the best.
Thank you so much. Thanks a lot.
you, thank you so much.
All the best, guys.
So usually ಒಂದ್ ಒಳ್ಳೆ ಪ್ರಾಜೆಕ್ಟ್ ಬರ್ಬೇಕು ಅಂದ್ರೆ ವೆಯ್ಟ್ ಮಾಡ್ಲೇಬೇಕು. ಬಟ್ ಇದಕ್ಕೊಂದ್ ಸ್ವಲ್ಪ ಜಾಸ್ತಿ ವೆಯ್ಟ್ ಮಾಡ್ತಾ ಇದ್ವಿ. ಸೊ ನಿಮ್ ಎಕ್ಸೈಟ್ಮೆಂಟ್ ಹೆಂಗಿದೆ ಇನ್ನು ಡೇ ಒನ್ ಸ್ಟಾರ್ಟ್ ಮಾಡಿದಾಗಿಂದ?
ನೋಡಿ, ಇನ್ನೂ ಶೂಟಲ್ಲೇ ಇದ್ದೀವಿ. ಶೂಟ್ ಇಂದನೇ ಲೈವ್ ಹೋಗಿರೋದು. ಸೊ ಆಬ್ವಿಯಸ್ಲಿ ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ. ಅಂಡ್ ಕೆಲವು ಸಲ ತಡ ಆಗೇ ಆಗುತ್ತೆ. ಪ್ರತಿಯೊಂದು ನಮ್ ಕೈಲಿರಲ್ಲ, ಯಾರ ಕೈಲೂ ಇರಲ್ಲ. ಪ್ರತಿಯೊಂದಕ್ಕೂ ಒಂದು ಟೈಮ್ ಅಂತ ಇರುತ್ತೆ. ಸೊ ಆ ಟೈಮ್ ಇದು ಅಂತ ಅನ್ಕೊಂಡು we just have to go forward with it and enjoy the process, enjoy the show, enjoy us.
ಓಹೋ, ಫಸ್ಟ್ ಕ್ವೆಶನ್ ನಿಧಿಗೆ, ನೀವು ಡಾಕ್ಟರ್ ಆಗ್ಬೇಕಾ ಡಾಕ್ಟರ್ ಹೆಂಡತಿ ಆಗ್ಬೇಕಾ ಅಂತ ಕೇಳ್ತಾ ಇದಾರೆ.
ಎರಡು ಜೊತೆಗೆ ಬೇಕು, ಬೈ ಒನ್ ಗೆಟ್ ಒನ್ ತರ.
ನಿತ್ಯ ಅವ್ರೆ, ಹೆಂಗ ಅನಿಸ್ತಾ ಇದೆ ಇವತ್ತು ಕರ್ಣ ಲಾಂಚ್ ಆಗ್ತಾ ಇದೆ? ನಿತ್ಯ ಅವ್ರ ನೆಟ್ವರ್ಕ್ ಮೋಸ್ಟ್ಲಿ ವೀಕ್ ಇದೆ ಅನ್ಸುತ್ತೆ. ಓಕೆ, ಕಂಟಿನ್ಯೂ ಮಾಡೋಣ, ಮತ್ತೆ ಬರ್ತಾರೆ ನಿತ್ಯ. ಓಕೆ, ಕರ್ಣ ಆಗಿ ನಿಮ್ ವಿಷನ್ ಏನು?
Karna Karna vision, ಅವ್ರ ತಾತನ ಆಸ್ಪತ್ರೆ ಇದೆ. ಆ ತಾತನ ಆಸ್ಪತ್ರೆ ಅವ್ರು ಯಾವ ಕನ್ಸಿಟ್ಕೊಂಡು ಬಿಲ್ಡ್ ಮಾಡಿದ್ರು, ಆ ಕನ್ಸನ್ನ ಮುಂದುವರ್ಸ್ಬೇಕು. And yeah, to be proud of himself and proud of family he owns.
ನಿಧಿ, ಏನ್ ಅನಿಸ್ತಾ ಇದೆ ಇವತ್ತು? ಕರ್ಣ ಜೊತೆಗ್ ನಿಂತಿದಾರೆ ಬೇರೆ, ಮಾತಾಡ್ಕೊಂಡ್ ಬಂದಿದ್ರ ಅಥವಾ ಬೈ ಚಾನ್ಸ್ ಇಲ್ಲಿ ಮೀಟ್ ಆದ್ರು ಹಾಸ್ಪಿಟಲ್ ಅಲ್ಲಿ?
ಇದು ಬೈ ಚಾನ್ಸ್ ಮೀಟ್ ಆಗಿದ್ದು, ಕೋಇನ್ಸಿಡೆನ್ಸ್ ಅಂತ ಹೇಳ್ತಾರೆ.
ಸೊ ಸೋಷಿಯಲ್ ಮೀಡಿಯಾ ಅಲ್ಲಿ ಒಂದು ಎಕ್ಸ್ಟೆನ್ಸಿವ್ ಆಗಿರುವಂತ ಸಿಕ್ಕಾಪಟ್ಟೆ ಲವ್ ತೋರಿಸಿದ್ದಾರೆ ಜನ. ಲೈಕ್ ಎಷ್ಟು ಮಿಲಿಯನ್ಸ್ ಲವ್ ತೋರಿಸಿದ್ದಾರೆ ಅಂತ ಹೇಳಕ್ಕಾಗಲ್ಲ, ಅದು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಕೈಂಡ್ ಆಫ್ ಬ್ಲೆಸ್ಸಿಂಗ್ ಅಂದ್ರೆ ಬಹುಶಃ ಮೋಸ್ಟ್ ಆಫ್ ದೆಮ್ ನಾವು ಯಾವತ್ತೂ ಪರ್ಸನಲಿ ಪರಿಚಯ ಅಥವಾ ಭೇಟಿ ಆಗಿಲ್ಲ, but still from the other end showing so much of love, ಅದೊಂದು ರೀತಿ ನಮಗೆ ಧೈರ್ಯ ಕೊಡ್ತಿದೆ, because we had been through tough time for the launch, ನಿಮ್ಮೆಲ್ಲರಿಗೂ ಗೊತ್ತಿದೆ how, but still that kind of support, the kind of love you showed, ಅದಕ್ಕೋಸ್ಕರ ಇನ್ನೂ ಧೈರ್ಯ ಇಟ್ಕೊಂಡು we are like yes we will do it, and finally the day is here. ಎಂಟು ಗಂಟೆಗೆ ಇವತ್ತು ಸಂಜೆ.
ನಿತ್ಯ ಅವ್ರು ಮತ್ತೆ ವಾಪಸ್ ಬಂದಿದ್ದೀರಾ. ನಿತ್ಯ ಅವರೇ, ನಿಮ್ excitement ಬಗ್ಗೆ ಹೇಳಿ.
Yeah,
ಇವರಿಬ್ರು ಮಾತಾಡ್ತಾ ಇದಾರೆ, ನೀವ್ ಶೇರ್ ಮಾಡಿ ನಿಮ್ ಎಕ್ಸೈಟ್ಮೆಂಟ್ ಹೆಂಗಿದೆ ಇವತ್ತು?
I miss being there actually. ನಾನು ಅವ್ರಿಬ್ರ ಜೊತೆ ಇವತ್ತು ಇರ್ಬೇಕಾಗಿತ್ತು, ಬಟ್ ಕಾರಣಾಂತರಗಳಿಂದ ಆಗ್ಲಿಲ್ಲ. ಬಟ್ ಕಂಗ್ರ್ಯಾಚುಲೇಷನ್ಸ್ ನಮ್ ಇಡೀ ತಂಡಕ್ಕೆ. We are excited to come today. ಅಂದ್ರೆ ಎಲ್ಲರ ಮನೆಗಳಿಗೆ ಇವತ್ತು ಬರ್ತಾ ಇದೀವಿ. ಅಂಡ್ ಆಲ್ಸೋ ತುಂಬಾನೇ ಅಂದ್ರೆ ಇಷ್ಟು ಈ ರೇಂಜ್ಗೆ ರಿಯಾಕ್ಷನ್ಸ್ ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಾನಂತೂ. And I am so overwhelmed by the response and ತುಂಬಾನೇ ಎಕ್ಸೈಟ್ಮೆಂಟ್ ಇದೆ. And also I am little nervous ಕೂಡ.
ಆಸ್ ಅ ಕರ್ಣ, ನಿಮ್ಮ ಲೈಫ್ ಅಲ್ಲಿ ಯಾರು ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಡಾಕ್ಟರ್ ಯಾರು ಅಂತ ಕೇಳ್ತಾ ಇದಾರೆ ಯಾರು, ಅಕ್ಷಯ್ ಅಂತ.
ನಮ್ಮ ಲೈಫಲ್ಲಿ
ನಿಮ್ ಲೈಫ್ ಅಲ್ಲಿ ನಿಮ್ಗೆ ಇಂಪಾರ್ಟೆಂಟ್ ಆಗಿರೋ ಡಾಕ್ಟರ್ ಯಾರು ಅಂತ?
ಇಂಪಾರ್ಟೆಂಟ್ ಆಗಿರೋ ಡಾಕ್ಟರ್ ಕರ್ಣಗೆ ಪೇಷಂಟ್ ಇಂಪಾರ್ಟೆಂಟ್ ಆಗಿರ್ತಾರೆ ಮೋಸ್ಟ್ ಪ್ರಾಬಬ್ಲಿ. ಅಜ್ಜಿ, ಯಾ, ಕರ್ಣ ಕ್ಯಾರೆಕ್ಟರ್ಗೆ ಅಜ್ಜಿ ತುಂಬಾ ಫೇವ್ರೇಟ್. ಅಂಡ್ ಸೀನ್ಸ್ ಎಲ್ಲ ನೋಡ್ಬೇಕಾದ್ರೆ the way have they written it ತುಂಬಾ ಕ್ಯೂಟ್ ಆಗಿದೆ. ಕರ್ಣ ಮತ್ತೆ ಅಜ್ಜಿ ಕೆಮಿಸ್ಟ್ರಿ, ಅವರಿಬ್ಬರ ಮಧ್ಯ ಆ ಪ್ರೀತಿ, like they have shown it beautifully. Maybe episode ನೋಡಿದಾಗ ಇನ್ನೂ ಕ್ಲಾರಿಟಿ ಗೊತ್ತಾಗುತ್ತೆ.
ಸೊ ಒಂದ್ ಮಾತಿದೆ, ಕರ್ಣನ್ ಕಷ್ಟ ತಪ್ಪಿದಲ್ಲ ಅಂತ. ಈ ಕರ್ಣಂಗೂ ಸಾವಿರ ವಿಘ್ನಗಳು ಬಂತು, ಕೊನೆಗೂ ಬಂದಿದ್ದೀರಾ.
ನೋಡ್ತಾನೆ ಇದ್ರಲ್ಲ ಒಂದ್ ವಾರದಿಂದ, ಏನ್ ಹೇಳೋಣ.
ನಿತ್ಯ ಅವರ ಈ ವೆಯ್ಟ್ ಬಗ್ಗೆ ಏನ್ ಹೇಳ್ತೀರಾ? ತುಂಬಾ ಕಾದ್ವಿ ಎಲ್ಲರೂ.
ವೇಟ್ ಒಂಥರ ಅಂದ್ರೆ ಏನ್ ಹೇಳೋದು, we were actually ಕಾಯ್ತಾ ಇದ್ವಿ ನಾವು ಕಾತರತೆಯಿಂದ. ಅಂದ್ರೆ ಅಷ್ಟು ಚೆನ್ನಾಗಿ ಮೂಡ್ ಬಂದಿದೆ, ಜನ ಕೂಡ ನೋಡಿ ಏನ್ ಹೇಳ್ತಾರೆ ಅಂತ ಕಾಯ್ತಾ ಇದ್ವಿ. ಅಷ್ಟರಲ್ಲಿ ಒಂದು ವಿಘ್ನ ಬಂತು. ಸೊ ಆಸ್ ಯೂಶುವಲ್ ಎಲ್ಲಾ ಸಂಕಷ್ಟಗಳನ್ನು ದಾಟಿ ಬರ್ತಾ ಇದ್ದಾನೆ ಅಂತ ಯುನೋ ಜೀ ಕನ್ನಡ ಪೇಜ್ ಅಲ್ಲೇ ನೋಡಿದೀರಾ. ಅಫ್ಕೋರ್ಸ್ ಎಲ್ಲರಿಗೂ ಅದೊಂದು ಬೇಜಾರಿತ್ತು, ಅಂದ್ರೆ ಅಷ್ಟು ಪ್ರೀತಿಯಿಂದ ಮಾಡಿದ ಒಂದು ಪ್ರಾಜೆಕ್ಟ್ ಗೆ ಇಂಥ ಒಂದು ದೊಡ್ಡ ವಿಘ್ನ ಬಂತು ಅಂತ. ಬಟ್ ಅದನ್ನ ಈಸಿಯಾಗಿ ಸಾಲ್ವ್ ಮಾಡಿ ಮತ್ತೆ ಬರ್ತಾ ಇದ್ದಾನೆ. ಅಂಡ್ ನಾವ್ ಮೂರು ಜನ ಬರ್ತಾ ಇದೀವಿ ಆ ನಿಮ್ಮೆಲ್ಲರನ್ನು ಎಂಟರ್ಟೈನ್ ಮಾಡೋದಕ್ಕೆ.
ಸೊ ಟು the point, ಮೂರು ಜನಕ್ಕೆ ಒಂದ್ ಕ್ವೆಶನ್. ನಿನ್ನೆ ನಾವು ನಾಳೆಯಿಂದ ಲಾಂಚ್ ಆಗ್ತಿದೀವಿ ಅಂತ ಅನೌನ್ಸ್ ಮಾಡಿದ ಮೊಮೆಂಟ್ ಹೆಂಗಿತ್ತು?
<laughs> Oh my God, shocking. Yes, shocking. Already Zee five episode ಬಂದ್ಬಿಟ್ಟಿದ್ಯಾ ಅಂತ ನಾನ್ ಕಾಲ್ ಮಾಡಿ ಏನಾಗ್ತಾ ಇದೆ, ಆಮೇಲೆ ನಾಳೆಯಿಂದ ಬರ್ತಾ ಇದೀವಿ.
ಯೂಶಲಿ ನಾವು ಅಪ್ಡೇಟ್ ಮಾಡ್ತೀವಿ ಜನಕ್ಕೆ, ಓಕೆ ನಾಳೆಯಿಂದ ಬರ್ತಾ ಇದೀವಿ ಅಥವಾ ಇವತ್ತು ಸಂಜೆ ಬರ್ತಾ ಇದೀವಿ ಅಂತ. ಇದು ಹೇಗಾಗಿತ್ತು ಅಂದ್ರೆ ಜನ ನಮ್ಗೆ ಹೇಳ್ತಿದ್ದಾರೆ ಬಂದ್ಬಿಟ್ಟಿದೆ ಅಂತ ನೋಡಿ ಅಂತ.
<laughs>
So it was surprise for us. ಮೂರು ಜನ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ.
ಮೂರು ಜನ ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ವೀರೇಶ್ ಅವ್ರ.
Thank you.
Raju ಅಂತ, ನೀವು ಮೂರು ಜನ ಹಂಗಿದ್ರೆ ಹೋಗಿ ಇವತ್ತು ದೃಷ್ಟಿ ತೆಗೆಸ್ಕೋಬೇಕು.
ಆ ಕಡೆ ನೀವೇ ಕಾಣ್ತಿದೀವಲ್ಲ ಆ ಸೈಡ್ ನೀವೇ ಒಂದ್ಸಲ ಚೆನ್ನಾಗಿ ತೆಗೆದ್ಬಿಡಿ.
Oh, <laughs> so sweet.
So ಇಲ್ಲಿ ರಿಯಾ ಅನ್ನೋರೊಬ್ರು ಕೇಳ್ತಾ ಇದ್ರೆ, ಕರ್ಣ ಆಸ್ ಅ ಡಾಕ್ಟರ್ ನಮ್ಗೆಲ್ಲ ಗೊತ್ತು, ಬಟ್ ಇನ್ನೇನೇನ್ ಅವತಾರಗಳು, ಇನ್ನೇನೇನ್ ಎಮೋಷನ್ಸ್ ಗಳನ್ನ ನಾವ್ ಎಕ್ಸ್ಪ್ಲೋರ್ ಮಾಡ್ಬೋದು ಕರ್ಣನಲ್ಲಿ?
ಅದೇ ಕಾರಣಕ್ಕೋಸ್ಕರ ಎಂಟು ಗಂಟೆಯಿಂದ ಇವತ್ತು ಫಸ್ಟ್ ಎಪಿಸೋಡ್ ಹಾಕ್ತಾ ಇದೀವಿ. ಬರ್ತಾ ಎಪಿಸೋಡ್ ಅಲ್ಲಿ ಎಲ್ಲಾ ಅವತಾರಗಳು ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ದಯವಿಟ್ಟು ಒಂದು ಎಪಿಸೋಡ್ ಮಿಸ್ ಮಾಡ್ದಂಗೆ ನೋಡಿ. ಪ್ರತಿ ಎಪಿಸೋಡ್ ಅಲ್ಲೂ ಹೊಸ ಅವತಾರ ಕಾಣುತ್ತೆ. ನೆಕ್ಸ್ಟ್ ಕ್ವಶನ್.
ಆ ನಿತ್ಯ ಅವರಿಗೆ ಈ ಕ್ವಶನ್,
ಹ್ಮ್
ಈಗಿನ ಇದ್ರಲ್ಲಿ ಸೀರಿಯಲ್ಗಳಲ್ಲಿ ಅಥವಾ ಬೇರೆ ಯಾವ್ದೋ ಒಂದು ಎಂಟರ್ಟೈನ್ಮೆಂಟ್ ಇದ್ರಲ್ಲಿ ಒಂದು ಪ್ರೋಗ್ರೆಸಿವ್ ವಿಮೆನ್ ಅನ್ನೋದನ್ನ ನೋಡೋದು ಸ್ವಲ್ಪ ಕಮ್ಮಿ. ಎಲ್ಲ ಒಂದು ಸ್ಯಾಡ್ ಇದೇ ಇರುತ್ತೆ, ಎಮೋಷನ್ಸೇ ಕನ್ವೆ ಆಗ್ತಾ ಇರುತ್ತೆ. ಸೊ ನಿಮಗೆ ಈ ಒಂದು ಆಪರ್ಚುನಿಟಿ ಸಿಕ್ಕಿದೆ, you are being very progressive, ನಿಮ್ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗ್ತಾ ಇದೆಯಾ ಅಂತ ಕೇಳ್ತಿದ್ದಾರೆ.
<laughs> ನನಗೂ ಆಕ್ಚುಲಿ ತುಂಬಾ ಹೊಸದು ಈ ಈ ಪಾತ್ರನ ನಾನು ಎಲ್ಲೂ ನೋಡಿರ್ಲಿಲ್ಲ. ಹಾಗೆ ನನಗೂ ಯಾರು ಅಂದ್ರೆ ಈ ತರ ಕತೆನ ಹೇಳಿರ್ಲಿಲ್ಲ. ಅಂಡ್ ಕತೆ ಕೇಳಿದ ತಕ್ಷಣ I was like very curious, ಇದು ವರ್ಕ್ ಆಗುತ್ತಾ, ಜನ ಇದನ್ನ ಆಕ್ಸೆಪ್ಟ್ ಮಾಡ್ತಾರಾ? Because ಇಷ್ಟೊಂದು ಪ್ರೋಗ್ರೆಸಿವ್ ವುಮೆನ್ ನ ಜನ ಸೀರಿಯಲ್ ಅಲ್ಲಿ ನೋಡೋದಕ್ಕೆ ತುಂಬಾ ಕಷ್ಟ, ಅಂದ್ರೆ ನೋಡಿ ಇಷ್ಟಪಡೋದು. ಸೊ ಇಂಥ ಒಂದು ಪಾತ್ರನ ಪೋರ್ಟ್ರೆ ಮಾಡಿದ್ಯಲ್ಲ, ಅದು ತುಂಬಾನೇ challenging. And yes, already first episode ಅಲ್ಲಿ ನೋಡಿನೇ ತುಂಬಾ ಜನ ಇಂಟ್ರೆಸ್ಟಿಂಗ್ ಇದೆ ಪಾತ್ರ, ಮುಂದೆ ನೋಡಕ್ ಇಷ್ಟಪಡ್ತೀವಿ ಅಂತ ಕ್ಯೂರಿಯಸ್ ಆಗಿದ್ದಾರೆ. ನೋಡೋಣ ಹೇಗ್ ವರ್ಕ್ ಆಗುತ್ತೆ ಅಂತ. But it's challenging for me and I am loving it.
So Bhavya ಅವ್ರಿಗೆ ತುಂಬಾ ಕ್ಯೂರಿಯಾಸಿಟಿ ಅಂತೆ, ನಿತ್ಯ ಬಿಟ್ಕೊಡ್ತಾಳ ಕರ್ಣನ್ನ ಅಥವಾ ನಿಧಿ ಮದ್ವೆ ಆಗ್ತಾಳ ಅಂತ.
ಅಯ್ಯೋ, ನನ್ಗೆ ನನ್ಗೂ ಕರ್ಣಗೂ ಸಂಬಂಧನೇ ಇಲ್ವಲ್ಲ ಆಕ್ಚುಲಿ. ಸೊ ಆ ವಿಷಯ ಇನ್ನ ನಮಗೂ ಗೊತ್ತಿಲ್ಲ.
ಇದೇ ಕ್ವಶನ್ ನಿಧಿ ಕೇಳಿದ್ರೆ, ನಿಧಿ ನೀವು ನಿಜವಾಗ್ಲೂ ಮದ್ವೆ ಆಗ್ತೀರಾ ಅಥವಾ ಅಕ್ಕಂಗ್ ಬಿಟ್ಕೊಡ್ತೀರಾ ಅಂತ ಕೇಳ್ತಾ ಇದಾರೆ.
ಸಂಬಂಧನೇ ಇಲ್ವಲ್ಲ.
ನನ್ಗೆ ಕರ್ಣ ಸರ್ ಮಾತ್ರ ಸಂಬಂಧ ಇರುತ್ತೆ.
ಹೆಲೋ ಸ್ವಾತಿ ಅವರೇ, ನಮಸ್ತೆ.
ಈಗ ಆ, ನಿತ್ಯಂದು ಒಂದ್ ದೊಡ್ಡ ಲಿಸ್ಟ್ ಇದೆಯಂತೆ, ಹುಡುಗ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ.
ಹ್ಮ್
ಈಗ ಇನ್ನೊಂದ್ಸತಿ ನಮ್ಮ ಆಡಿಯನ್ಸ್ ಕೇಳ್ತಾ ಇದಾರೆ ನಿಮ್ ಹುಡುಗ ಹೆಂಗಿರ್ಬೇಕು ಅಂತ.
ಆ ನಿಧಿ ಆಕ್ಚುಲಿ ಕರೆಕ್ಟ್ ಆಗಿ ನೋಟ್ ಮಾಡಿ ಬರ್ದಿದ್ದಾಳೆ ಎಲ್ಲಾನು. ಅವನು ರೆಸ್ಪೆಕ್ಟ್ ಕೊಡ್ಬೇಕು, ತುಂಬಾನೇ ಪ್ರೀತಿಸ್ಬೇಕು, ಹೊರಗಡೆ ಸುತ್ತಾಡಿಸ್ಬೇಕು, ಅಡಿಗೆ ಮಾಡ್ಬೇಕು, ಮತ್ತೆ ಇನ್ನೇನೇನೋ ನಿಧಿ?
ರೊಮ್ಯಾಂಟಿಕ್ ಆಗಿರ್ಬೇಕು,
ಆ ಅವಾಗ ಅವಾಗ ಡೇಟ್ ಕರ್ಕೊಂಡು ಹೋಗ್ಬೇಕು, ಆಮೇಲೆ
ರೆಸ್ಪೆಕ್ಟ್ ಕೊಡ್ಬೇಕು.
ಹ್ಮ್ ಕೈಂಡ್ ಆಗಿರ್ಬೇಕು.
ಸೊ ಈಗ ನಮಗೆ ಇಲ್ಲಿ ಕನ್ಫ್ಯೂಷನ್ ಆಗ್ತಾ ಇದೆ, ಈಗ ಲಿಸ್ಟ್ ನಿತ್ಯಂದ ನಿಧಿದ ಅಂತ.
ಅಂದ್ರೆ ಅಕ್ಕನ್ ಲಿಸ್ಟ್ ಎಲ್ಲ ನಾನ್ ಬರಿತಾ ಇರ್ತೀನಿ, ಅಕ್ಕಂಗ್ ಯಾವ ತರ ಹುಡುಗ ಬೇಕು, ಯಾವ ಕ್ವಾಲಿಟೀಸ್ ಬೇಕು ಅಂತ ನಾನು ಎವ್ರಿ ಟೈಮ್ ಲಿಸ್ಟ್ ಮಾಡಿ ಇಡ್ತಾ ಇರ್ತೀನಿ.
ಕರೆಕ್ಟ್.
ಸೊ ಇಲ್ಲಿ ನಾವು ಆ, ನಿಮ್ ಆ, ಕರ್ಣನ್ ಜೊತೆ ಆ, ನಿತ್ಯ ನಿಧಿನೂ ನೋಡಕ್ಕೆ ಈಕ್ವಲಿ ಎಕ್ಸೈಟೆಡ್ ಆಗಿದೀವಿ. ಬಟ್ ನಿಮ್ಮಿಬ್ರು ಬಾಂಡ್ ಬಗ್ಗೆ, ನಿಮ್ಮಿಬ್ರು ರಿಲೇಶನ್ಶಿಪ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಆ, ನನಗೆ ಅಕ್ಕ ಅಂದ್ರೆ ಎಲ್ಲ ಮನೇಲಿ ಅವಳು ಒಂಥರ ಲೇಡಿ ಬಾಂಡ್ ಇದ್ದಂಗೆ, ಅವಳು ಹೇಳ್ದಂಗೆ ಹಾಗೆ. ಲಿಟಲ್ ಡಾಮಿನೇಟ್ ಅಂದ್ರೆ ನನ್ ವಿಚಾರದಲ್ಲಿ ಬಂದ್ರೆ ಒಳ್ಳೆ ಅಮ್ಮ ಅಂತ ಹೇಳ್ತಾರಲ್ಲ, ಆ ಅಮ್ಮನ್ ತರ ಪ್ರತಿಯೊಂದು ವಿಚಾರದಲ್ಲೂ ನನಗೆ ಹೇಳ್ತಾ ಇರ್ತಾಳೆ, ನನ್ನ ಓದಿಸ್ತಾ ಇರ್ತಾಳೆ. It's very caring, loving and sisters ಗಿನ್ನ ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ಯಾವ ರೀತಿ ಇರ್ತಾರೋ ಆ ರೀತಿ ಅಕ್ಕ ಮತ್ತೆ ನಂದು ಬಾಂಡಿಂಗ್ ಇರುತ್ತೆ.
It's like ideal ಅಕ್ಕ ತಂಗಿ ಬಾಂಡಿಂಗ್ ಹೆಂಗಿರುತ್ತೋ, ಆ ಕೆಮಿಸ್ಟ್ರಿ ಹೆಂಗಿರುತ್ತೋ, ಆ ತರ್ಲೆಗಳು, ಆ ತುಂಟಾಟಗಳು ಹೆಂಗಿರುತ್ತೋ, ನಮ್ಮಿಬ್ರು ಮಧ್ಯನೂ ಅಷ್ಟೇ ಪ್ರೀತಿ, ಅಷ್ಟೇ ಬಾಂಡಿಂಗ್ ಇರುತ್ತೆ. ಅಂಡ್ ನಮ್ ಜೊತೆ ನಮ್ಮ ಕ್ಯೂಟಿ ಅಜ್ಜಿ ಕೂಡ ಇರ್ತಾರೆ, ನಮ್ ಶಾಂತಿ. ಸೊ ಅಕ್ಕ ತಂಗಿ ಮತ್ತೆ ಅಜ್ಜಿ ಮೂರು ಜನ ಆ ಮನೇಲಿ ನಮ್ಮ ಪ್ರಪಂಚದಲ್ಲಿ ಆರಾಮಾಗಿ ಪ್ರೀತಿಯಿಂದ ಬದುಕ್ತಾ ಇರ್ತೀವಿ. ಸೊ ಅದನ್ನ ನೋಡ್ಬೇಕು ಅಂದ್ರೆ ಇವತ್ತು ಎಂಟು ಗಂಟೆಗೆ ಎಪಿಸೋಡ್ ನ ನೋಡ್ಬೇಕು, ಹೇಗಿರುತ್ತೆ ನಮ್ ಬಾಂಡಿಂಗ್ ಅಂತ.
ಕನ್ಕ್ಲೂಡ್ ಮಾಡಿ.
So we were actually expecting so many questions, but ಒಂದಷ್ಟು ಕ್ವಶನ್ಸ್ ಬರಲಿಲ್ಲ. ಸೊ ಯಾರ್ಯಾರೆಲ್ಲ ಹಾಯ್ S,
ಸಾಕಷ್ಟು ಜನ ಎಲ್ಲ ಬರೀ ಆಲ್ the best, congratulation, ಚೆನ್ನಾಗ್ ಬರ್ಲಿ, ತುಂಬಾ ಕಾಯ್ತಾ ಇದ್ವಿ, ಎಲ್ಲರೂ ಮೆಸೇಜ್ ಮಾಡ್ತಾ ಇದಾರೆ.
ಯಾರ್ಯಾರೆಲ್ಲ ಹಾಯ್ ಅಂದ್ರೆ ಎಲ್ಲರಿಗೂ ಹಾಯ್, ಯಾರ್ಯಾರು ಹೆಲೋ ಅಂದ್ರೆ ಎಲ್ಲರಿಗೂ ಹೆಲೋ, ಅಂಡ್ ಯಾರ್ಯಾರೆಲ್ಲ ವಿಶ್ ಮಾಡಿದ್ರೆ ಎಲ್ಲರಿಗೂ thank you so much. And ನಮಗೆ ಅಷ್ಟೇ ಅಲ್ಲ, ನಿಮ್ಗೂ ಇಷ್ಟ ಆಗದೆ ಇರಲಿ. So thank you so much. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ. ಅಂಡ್ ಇವತ್ತಿಂದ ಎಂಟು ಗಂಟೆಗೆ ಇನ್ ಮುಂದೆ ಯಾವುದೇ ತಡ ಆಗದೆ ಖಂಡಿತವಾಗ್ಲೂ ಬಂದೇ ಬರ್ತೀವಿ ಎಂಟು ಗಂಟೆಗೆ ಯಾವಾಗಲೂ ನಿಮ್ಮ ಮನೆಗೆ ಕರ್ಣ ಆಗಿ.
Yes, thank you so much.
Yes.
ಎಲ್ರಿಗೂ thank you, thank you so much. ಇವತ್ತಿಂದ ತಪ್ಪದೆ ಎಂಟು ಗಂಟೆಗೆ ಜೀ ಕನ್ನಡದಲ್ಲಿ ಬರ್ತಾ ಇದ್ದೀನಿ. ಸೊ ನಿಮ್ಮ ವಿಶಸ್, ಬ್ಲೆಸ್ಸಿಂಗ್ ಯಾವ ರೀತಿ ಇತ್ತು ನಮ್ಮ ತಂಡದ ಮೇಲೆ ಇದೇ ರೀತಿ ನಮ್ಮ ಶೋ ಸ್ಟಾರ್ಟ್ ಆದಾಗಿಂದ ಎಂಡ್ ಹೀಗೆ. Thank you.
Thank you so much for all the support. ಹೀಗೆ ನೋಡ್ತಾ ಇರಿ, ಹೀಗೆ ಬ್ಲೆಸ್ ಮಾಡ್ತಾ ಇರಿ. Thank you so much.